Hello everyone, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಅಂದರೆ ತುಂಬ ಫೇಮಸ್ ಆಗಿರುವಂಥ ಮತ್ತು ತುಂಬ ಟ್ರೆಡಿಷನಲ್ ಫುಡ್ ಆದಂಥ ಬಿಳಿ ಹೋಳಿಗೆ, ಮಾವಿನ ಹಣ್ಣಿನ ಸೀಕರಣೆ ಮತ್ತು ಕ್ಯಾಪ್ಸಿಕಮ್ ಎಣ್ಣೆಗಾಯಿ ರೆಸಿಪಿನ ಶೇರ್ ಮಾಡ್ಕೊತೀನಿ. ಸೊ ಮಾವಿನ ಹಣ್ಣು ಸೀಸನ್ನು, ಮಾವಿನ ಹಣ್ಣು ಸೀಕರಣೆ ಮಾಡಿಲ್ಲ ಅಂದರೆ ಚಾನ್ಸೇ ಇಲ್ಲ. ಸೊ ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಫಸ್ಟು ನಾನಿಲ್ಲಿ ಒಂದು ಬೌಲಲ್ಲಿ ಒಂದು ಕಪ್ಪು ಚಿರೋಟಿ ರವೆ ತೊಗೊಂಡಿದ್ದೀನಿ, ಮತ್ತು ಅರ್ಧ ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಮತ್ತು ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊತೀನಿ. ಹಾಕೊಂಡ್ಬಿಟ್ಟು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಇದು ಏನಕ್ಕೆ ಅಂದರೆ ಇದು ಅಂದರೆ ಕಣಕ, ಫಸ್ಟ್ ಕಣಕ ರೆಡಿ ಮಾಡಿ ಇಟ್ಬಿಡೋಣ. ಕಣಕ ಅಂದರೆ ನೆನಿಬೇಕಲ್ಲ, ಸೊ ಹಾಗಾಗಿ ಈ ರೆಸಿಪಿ ಸ್ಟಾರ್ಟ್ ಮಾಡೋಕ್ಕೆ ಫಸ್ಟು ಕಣಕನ ಸ್ಟಾರ್ಟ್ ಮಾಡ್ತೀನಿ. ಸೊ ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡ್ಬಿಟ್ಟು ಇದನ್ನು ಕಲಿಸ್ಕೊತೀನಿ. ಕಲ್ಸ್ಕೊಂಡ್ರೆ ತುಂಬ ನಾದಿ ನಾದಿ ಏನು ಕಲಿಸ್ತಿಲ್ಲ, ಇದನ್ನು ಜಸ್ಟ್ ಮಿಕ್ಸ್ ಮಾಡ್ಕೊಂಡು ಕಲ್ಸ್ಕೊತಿದ್ದೀನಿ. ಕಲ್ಸ್ಕೊಂಡು ಆಲ್ಮೋಸ್ಟ್ ಈ ಚಪಾತಿ ಹಿಟ್ಟಿನ ಅದಕ್ಕೆ ಅದಕ್ಕಿಂತ ಸ್ವಲ್ಪ ಸಾಫ್ಟು ಈ ಹದಕ್ಕೆ ಇದನ್ನು ಕಲಿಸ್ಬಿಟ್ಟು ಹಾಗೇನೆ ಉಂಡೆ ಮಾಡಿ ಇಟ್ಟಿದ್ದೀನಿ ಅಷ್ಟೇ. ಇದನ್ನು ಉಂಡೆ ಮಾಡಿಬಿಟ್ಟು ಇದಕ್ಕೆ ಇದ್ರ ತುಂಬ ನೀರು ಹಾಕ್ತೀನಿ. ನೀರು ಹಾಕ್ಬಿಟ್ಟು ನೆನೆಯಕ್ಕೆ ಇಡ್ತೀನಿ. ಸೊ ನೀರು ಹಾಕಿ ನೆನೆಯಕ್ಕೆ ಇಡೋದ್ರಿಂದ ಇದು ಬೇಗ ನೆನ್ಕೊಳುತ್ತೆ. ಸೊ ಹಾಗಾಗಿ ನೀರು ಹಾಕ್ತೀನಿ. ಮತ್ತೆ ಇದನ್ನು ನೀರು ಹಾಕಿದ್ಮೇಲೆ ಕಲಸಲ್ಲ, ಜಸ್ಟ್ ನೋಡಿ ನೀರು ತುಂಬಿಡ್ತೀನಿ ಅಷ್ಟೇ. ತುಂಬಿಟ್ಟು ಇದನ್ನ ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಸೈಡಲ್ಲಿ ಇಟ್ಬಿಡ್ತೀನಿ. ಒಂದು ಅರ್ಧ ಗಂಟೆ ಆದಮೇಲೆ ನೀರು ಚೆಲ್ಲಬೇಕು. ನೋಡಿ, ಈ ಕಡೆ ಇನ್ನೊಂದು ಪ್ಯಾನಲ್ಲಿ ಎರಡು ಗ್ಲಾಸಷ್ಟು, ಎರಡು ಕಪ್ಪಷ್ಟು ಎರಡು ಕಪ್ಪಷ್ಟು ನೀರು ಹಾಕಿಟ್ಟಿದ್ದೀನಿ. ಮತ್ತು ಇಲ್ಲಿ ಇನ್ನೊಂದು ಬೌಲಲ್ಲಿ ಒಂದು ನಾ ಐದು ಐದು ಕಪ್ಪಷ್ಟು ನೀರು ತೊಗೊಂಡು ಅದಕ್ಕೆ ಎರಡೂವರೆ ಕಪ್ಪಷ್ಟು ನೀ ಹಿಟ್ಟು, ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡ್ತೀನಿ. ಆ್ಯಡ್ ಮಾಡಿಬಿಟ್ಟು ನೀಟಾಗಿ ಕಲ್ಸ್ಕೊತೀನಿ. ಅಂದರೆ ಇದನ್ನು ಗಂಜಿ ಥರ ಮಾಡ್ಕೊತೀನಿ. ಅಂದರೆ ತಣ್ಣೀರ ತಣ್ಣೀರೊಳಗೆ ಹಾಕ್ಬಿಟ್ಟು ಕಲಿಸ್ತಿರೋದು. ಹಿಟ್ಟು ಹಾಕ್ಬಿಟ್ಟು ನೀಟಾಗಿ ನೋಡಿ ಈ ಥರ ಕಲಿಸ್ಕೊಂಡ್ರೆ ಒಂದು ಗಂಟೆ ಇಲ್ದಲೆ ನೀಟಾಗಿ ಈ ಥರ ಅಂದರೆ ದೋಸೆ ಹಿಟ್ಟಿನ ಹದಕ್ಕೆ ಆ ಥರ ಅಷ್ಟು ಬರುತ್ತೆ, ಆ ಥರ ಕಲಿಸ್ಕೊಂಡಿದ್ದೀನಿ. ಕಲಿಸ್ಕೊಂಡು ಈಗ ಈ ಕಡೆ ಪ್ಯಾನಲ್ಲಿ ನೀರು ಮರಳಕ್ಕೆ ಇಟ್ಟಿದ್ದೀನಿ. ಸೊ ನೀರು ಕುದೀತಾ ಇದೆ ನೋಡಿ. ಇದು ಕುದಿಬೇಕಾದ್ರೆ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಅದು ಸ್ವಲ್ಪ, ಏಕೆಂದರೆ ಇದು ಸ್ವೀಟು ಪ್ಲಸ್ ಖಾರ ಎರಡಕ್ಕೂ ಯೂಸ್ ಮಾಡೋದ್ರಿಂದ ತುಂಬ ಉಪ್ಪು ಹಾಕಿದ್ರೆ ಸೀಕರಣೆ ಜೊತೆ ಚೆನ್ನಾಗಿರಲ್ಲ. ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಹಾಕ್ಬಿಟ್ಟು ಇದು ಕುದಿಬೇಕಾದ್ರೆ ಇದು ನೋಡಿ, ನೀ ಈ ಥರ ಹಿಂಗೆ ಕೈ ಆಡಿಸ್ಕೊಂಡೇನೆ ಈ ಕಲಸಿಟ್ಟಿದ್ನಲ್ಲ ಅಕ್ಕಿ ಹಿಟ್ಟು, ಅದನ್ನು ಮಿಕ್ಸ್ ಮಾಡ್ಕೊತೀನಿ. ಮಾಡ್ಕೊಂಡು ಈ ಇನ್ನೊಂದು ಕೈಲಿ ಮಾತ್ರ ರನ್ ಆಗ್ತಾನೆ ಇರುತ್ತೆ. ಹಾಗೆ ಬಿಟ್ಟರೆ ಅದು ಗಂಟಾಗ್ಬಿಡುತ್ತೆ. ಸೊ ಹಾಗಾಗಿ ಗಂಟಾಗ್ದಲೇ ಇರೋ ಥರ ಹಿಂಗೆ ಮಿಕ್ಸ್ ಮಾಡ್ಕೊತಾನೆ ಇರ್ಬೇಕಷ್ಟೇ ಇದನ್ನ. ಅದು ತುಂಬ ಏನು ಕಷ್ಟ ಅಂತ ಏನಲ್ಲ, ಬಟ್ ಜಸ್ಟ್ ಅಂದರೆ ಮಿಕ್ಸ್ ಮಾಡ್ತಿರ್ಬೇಕು, ನೋಡಿಕೊಂಡು ಮಿಕ್ಸ್ ಮಾಡ್ತಾ ಇರಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಂಡು ಅಂದರೆ ಉರಿ ಮೀಡಿಯಮ್ ಫ್ಲೇಮಲ್ಲಿ ಇದೆ. ಸೊ ಈ ಥರ ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಂಡು ಇದನ್ನು ಈ ಇದು ಗಟ್ಟಿಗಾಗುತ್ತೆ. ಗಟ್ಟಿಗೆ ಆಗೋವರೆಗೂ ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಈಗ ಸ್ವಲ್ಪ ಉಂಡೆ ಉಂಡೆ ಥರ ಅಂದರೆ ಹಂಗೆ ಆಗ್ತಿದೆ ಗಂಟು ಗಂಟು ಥರ, ಬಟ್ ಗಂಟು ಉಳ್ಕೊಳಲ್ಲ ಅದು. ನೀಟಾಗಿ ಇದೇ ಥರ ಮಿಕ್ಸ್ ಮಾಡ್ಕೊತಿದ್ರೆ ಗಂಟು ಉಳಿಯಲ್ಲ. ಮತ್ತೆ ಇನ್ನೊಂದ್ಸತಿ ನೀಟಾಗಿ ಮಿಕ್ಸ್ ಮಾಡಿದಾಗ ಅದು ಕ್ಲೀನಾಗಿ ತುಂಬ ಸಾಫ್ಟಾಗಿ ತುಂಬ ಬೆಣ್ಣೆ ಥರ ಬೆಣ್ಣೆ ಹದಕ್ಕೆ ಬರುತ್ತೆ. ನೋಡಿ, ಇದನ್ನ ನಾನು ಡೀಟೇಲಾಗಿ ಯಾಕೆ ತೋರಿಸ್ತೀನಿ ಅಂದರೆ, ಅಂದರೆ ಈ ಥರ ಬೇಯ್ಕೊಂಡು ಹೋಗುತ್ತೆ ಅನ್ನೋದನ್ನ ನಿಮ್ಗೆ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ನಾನು ಇದನ್ನು ಫುಲ್ ವಿಡಿಯೋ ತೋರಿಸ್ತೀನಿ ನಾನು. ಅಂದರೆ ಜಸ್ಟ್ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಉಂಡೆ ಅಂದರೆ ಇದು ಕುಡ್ಸೋಕ್ಕೆ ತೋರಿಸ್ತಿಲ್ಲ, ಬಟ್ ಸ್ಟೆಪ್ ಬೈ ಸ್ಟೆಪ್ ನಾನು ನೀಟಾಗಿ ತೋರಿಸ್ತಾ ಇದ್ದೀನಿ. ನೋಡಿ, ಇದೇ ಥರ ಆಗುತ್ತೆ, ಹೀಗೆ ಗಟ್ಟಿಗೆ ಆಗ್ತಾ ಹೋಗುತ್ತೆ. ಸೊ ಗಟ್ಟಿಗೆ ಆಗ್ತಾ ಹೋದ್ಮೇಲೆ ತುಂಬ ಟೈಮ್ ಹಿಡಿಯಲ್ಲ. ಸೊ ಈ ಥರ ಈ ಗಟ್ಟಿಗೆ ಇನ್ನು ಸ್ವಲ್ಪ ಗಟ್ಟಿಗೆ ಆಗಿದ ತಕ್ಷಣ ಇದನ್ನು ನೀಟಾಗಿ ಮುದ್ದೆ ಕುಡ್ಸ್ಕೊತೀವಲ್ಲ ಆ ಥರ ಕುಡ್ಸ್ಕೊಳಕ್ಕೆ ಸ್ಟಾರ್ಟ್ ಮಾಡೋಣ. ಆವಾಗ ಏನಾಗುತ್ತೆ, ಅದೇನು ಸ್ವಲ್ಪ ಗಂಟು ಗಂಟು ಥರ ಇದೆ, ಗಂಟು ಇರಲ್ಲ ಅದು, ಬಟ್ ಜಸ್ಟ್ ಒಂದು ಕಡೆ ಸೇರಿದೆ ಅಷ್ಟೇ. ಅದು ಕೂಡ ನೀಟಾಗಿ ಓಪನ್ ಆಗಿ ಹೇಳಿದ್ನಲ್ಲ ಆಲ್ಮೋಸ್ಟ್ ಬೆಣ್ಣೆ ಥರನೇ ಆಗುತ್ತೆ. ಅಂದರೆ ನಿಮಗೆ ತುಂಬ ಸಾಫ್ಟಾಗಿ ಮುದ್ದೆ ಮಾಡಿದ್ರೆ ಹೇಗಿರುತ್ತೆ ಆ ಅದಕ್ಕೆ ಇದನ್ನು ಆ ಥರ ಮುದ್ದೆ ಆಗುತ್ತೆ. ಇದು ಅಕಸ್ಮಾತ್ ನೀವು ಮಾಡ್ಕೋಬೇಕಾದ್ರೆ ಸ್ವಲ್ಪ ತೆಳ್ಳಗಾಯಿತು ನಮಗೆ ಸರಿ ಹೋಗ್ತಿಲ್ಲ ಅಂತ ಅನ್ಸಿದ್ರೆ ಇನ್ನು ಇನ್ನೊಂದು ಸ್ವಲ್ಪ ಹಿಟ್ಟು ಕೂಡ ಆ್ಯಡ್ ಮಾಡ್ಬೋದು. ಅಥವಾ ಗಟ್ಟಿಗಾಯ್ತು ಅಂದರೆ ಸ್ವಲ್ಪ ಬಿಸಿನೀರು ಆ್ಯಡ್ ಮಾಡಿಕೊಂಡು ಜಸ್ಟ್ ಮಿಕ್ಸ್ ಮಾಡಿಕೊಂಡ್ರೆ ಮತ್ತೆ ಇದು ರೊಟ್ಟಿ, ಇದು ಬಿಳಿ ಹೋಳಿಗೆ ಮತ್ತೆ ಹೆಂಚು ಮೇಲೆ ಇನ್ನೊಂದ್ಸತಿ ಬೇಯಿಸೋದ್ರಿಂದ ಸೊ ಬೇಯುತ್ತೆ. ಮತ್ತೆ ಈ ಥರ ಹಿಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ ನೋಡಿ, ಈಗ ಒಂದೇ ಒಂದು ಗಂಟೆ ಇಲ್ದಲೆ ನೀಟಾಗಿ ಎಷ್ಟು ನೀಟಾಗಿ ಮಿಕ್ಸ್ ಆಗ್ತಾ ಇದೆ. ಈ ಥರನೇ ಆಗುತ್ತೆ. ನೀವು ಇದೇ ಥರ ಮಾಡಿ. ಸೊ ನೋಡಿ, ಈ ಥರ ಹಿಂಗೆ ಇಷ್ಟು ಈ ಅದಕ್ಕೆ ಬಂದಮೇಲೆ ಈ ಥರ ಹಿಂಗೆ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು ಮಧ್ಯದಲ್ಲಿ ಬಿಟ್ಬಿಟ್ಟು ಒಂದು ಲೋ ಫ್ಲೇಮಲ್ಲಿ ಬೇಯಕ್ಕೆ ಇಟ್ಬಿಡ್ತೀನಿ ಇದನ್ನು ನಾನು. ಈ ಥರ ಹಿಂಗೆ ಕೂಡ್ಸ್ಕೊಳೋದು ಆಲ್ಮೋಸ್ಟ್ ಒಂದು ಟೆನ್ ಮಿನಿಟ್ಸ್ ಆಗುತ್ತೆ ನಾನು ಗಂಜಿನ ಬೇಯಿಸ್ಕೊಳೋದು. ಸೊ ಬೆಂದಾದಮೇಲೆ ಈ ಥರ ಹಿಂಗಾದ್ಮೇಲೆ ಈ ಅದಕ್ಕೆ ಬಂದಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಟೆನ್ ಟು ಟ್ವೆಲ್ವ್ ಮಿನಿಟ್ಸ್ ಹಾಗೇನೆ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಸೊ ಆ ಇದರಲ್ಲಿ ನೀಟಾಗಿ ಬೇಯ್ಕೊಳುತ್ತೆ. ಸೊ ಆಲ್ಮೋಸ್ಟ್ ಬೆಂದಾಗಿದೆ ಇದು. ಬೆಂದಾದ್ಮೇಲೆ ಮತ್ತೆ ಇನ್ನೊಂದ್ಸತಿ ಲಾಸ್ಟಲ್ಲಿ ಹಿಂಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಇದನ್ನು ಸೈಡಲ್ಲಿ ತೆಗ್ದಿ ತೆಗ್ದಿಟ್ಬಿಡ್ತೀನಿ. ಅಂದರೆ ಸ್ವಲ್ಪ ತಣ್ಣಗಾಗಲಿ, ಅಂದರೆ ಎಷ್ಟು ಬಿಸಿ ಬಿಸಿನ ಉಂಡೆ ಕಟ್ಟೋಕ್ಕಾಗಲ್ಲ. ಸೊ ಹಾಗಾಗಿ ಸ್ವಲ್ಪ ತಣ್ಣಗಾಗೋಕ್ಕೋಸ್ಕರ ಇದನ್ನು ಸೈಡಲ್ಲಿ ಇಟ್ಬಿಡ್ತೀನಿ. ನಿಮಗೆ ಕಾಣಿಸ್ತಿದೆ ಅಲ್ವಾ ಈಗ ನೋಡಿ, ಒಂದು ಗಂಟೆ ಇಲ್ದಲೆ ಎಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಾಗಿದೆ. ಮತ್ತು ಅಂಟಬಾರ್ದು, ಸ್ವಲ್ಪ ಅಂಟದಲ್ಲೇ ಇರೋ ಥರ ಇದನ್ನು ಬೇಯಿಸ್ಕೊಳ್ಳಿ. ನೋಡಿ, ಇಷ್ಟು ಬೆಂದಾದ್ಮೇಲೆ ಇದನ್ನು ಸೈಡ್ಗೆ ಎತ್ತಿಟ್ಬಿಡ್ತೀನಿ ನಾನು. ಬಿಳಿ ಹೋಳಿಗೆಲಿ ಅಂದರೆ ಒಂದು ಒಂದು ಸ್ವಲ್ಪ ಪ್ರೋಸೆಸ್ ಅಂತ ಅಂದರೆ ಇದು ಮುದ್ದೆ ಮಾಡ್ಕೊಳೋದಷ್ಟೇ ಇರೋದು. ಒಂದ್ಸತಿ ಮುದ್ದೆ ಮಾಡ್ಕೊಂಡ್ಬಿಟ್ರೆ ನಿಮಗೆ ನಿಜ ತುಂಬ ಈಸಿಯಾಗಿ, ಅಂದರೆ ಮುದ್ದೆ ಒಂದು ಚೆನ್ನಾಗಿ ಬಂದರೆ ತುಂಬ ಚೆನ್ನಾಗಿ ತುಂಬ ಈಸಿಯಾಗಿ ಬಿಳಿ ಹೋಳಿಗೆ ಬರುತ್ತೆ. ಸೊ ನೋಡಿ, ಬಿಳಿ ಹೋಳಿಗೆದು ಅದು ತೆಗ್ದಿಟ್ಟಿದ್ದೀನಿ ಸೈಡಲ್ಲಿ. ಈಗ ಎಣ್ಣೆಗಾಯಿ ಮಾಡ್ಕೊಳಕ್ಕೋಸ್ಕರ ನಾನು ಒಂದು ಅರ್ಧ ಕಾಲು ಕಪ್ಪಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಕಡಲೆ ಬೀಜನ ಸ್ವಲ್ಪ ಬಿಸಿ ಮಾಡಿಕೊಂಡು ಅದೇ ಪ್ಯಾನ್ಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹುಚ್ಚೆಳ್ಳು ಹಾಕಿದ್ದೀನಿ. ಹುಚ್ಚೆಳ್ಳು ಅದನ್ನು ಸ್ವಲ್ಪ ಬಿಸಿ ಆದಮೇಲೆ, ಅಂದರೆ ಎರಡು ಹುರಿದಾದ್ಮೇಲೆ ಮತ್ತು ಕಡಲೆ ಬೀಜ ಮತ್ತು ಹುಚ್ಚೆಳ್ಳು ಹುರ್ಕೊಂಡಾದ್ಮೇಲೆ ಇದಕ್ಕೆ ಕರ್ಬೇವಿನ ಸೊಪ್ಪು ಒಂದು ಹತ್ತರಿಂದ ಹನ್ನೆರಡು ಎಲೆ ಕರ್ಬೇವಿನ ಸೊಪ್ಪು ಮತ್ತು ಒಂದು ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ ಸುಲಿದ್ಬಿಟ್ಟು ಹಾಕಿದ್ದೀನಿ. ಮತ್ತು ಸ್ವಲ್ಪ ಕೊಬ್ಬರಿ, ಅಂದರೆ ಒಂದು ಕಾಲು ಕಪ್ಪಷ್ಟು ಕೊಬ್ಬರಿ ಕೂಡ ಸೇರಿಸ್ಕೊತೀನಿ. ಕೊಬ್ಬರಿನೂ ಸೇರಿಸ್ಬಿಟ್ಟು ಜಸ್ಟ್ ಇದನ್ನೆಲ್ಲ ಸೇರಿಸಿ ಮಿಕ್ಸ್ ಮಾಡ್ತಿದ್ದೀನಿ ಅಷ್ಟೇ. ಈಗ ಲಾಸ್ಟಲ್ಲಿ ಕೊಬ್ಬರಿ ಹಾಕಿದ್ದೀನಿ, ಹಾಕ್ಬಿಟ್ಟು ಜಸ್ಟ್ ಮಿಕ್ಸ್ ಮಾಡಿಬಿಟ್ಟು ಆಫ್ ಮಾಡ್ತಿದ್ದೀನಿ ಅಷ್ಟೇ. ಅಂದರೆ ತುಂಬ ಹುರಿದಿಲ್ಲ ನಾನು, ಏನು ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ಎಲ್ಲ. ಕಡಲೆ ಬೀಜ ಹುಚ್ಚೆಳ್ಳು ನೀಟಾಗಿ ಹುರ್ಕೊಂಡಿದ್ದೀನಿ. ಸೊ ಅದೆಲ್ಲ ಹುರಿದಾದ್ಮೇಲೆ ಇದನ್ನು ತೆಗೆದ್ಬಿಟ್ಟು ಒಂದು ಮಿಕ್ಸಿ ಜಾರ್ಗೆ ಹಾಕಿಟ್ಬಿಡ್ತೀನಿ. ಹಾಕ್ಬಿಟ್ಟು ಇದು ತಣ್ಣಗಾಗಕ್ಕೆ ಇಟ್ಬಿಡ್ತೀನಿ. ಪ್ಯಾನಲ್ಲಿ ಇಟ್ಟರೆ ಸ್ವಲ್ಪ ತಣ್ಣಗಾಗೋದು ಲೇಟ್ ಆಗುತ್ತೆ ಅಂತ ನಾನು ಮಿಕ್ಸಿ ಜಾರಿಗೆ ಆ್ಯಡ್ ಮಾಡಿದ್ದೀನಿ. ನೋಡಿ, ಈಗ ಎಣ್ಣೆಗೆ ಮಾಡ್ಕೊಳಕ್ಕೆ ಇನ್ನೊಂದು ಪ್ಯಾನ್ ತೊಗೊಂಡಿದ್ದೀನಿ. ತೊಗೊಂಡ್ಬಿಟ್ಟು ಇದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಹಾಕೊಂಡ್ಬಿಟ್ಟು ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಕೂಡ ಹಾಕ್ಕೊಂಡಿದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಆದಮೇಲೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಕೂಡ ಆ್ಯಡ್ ಮಾಡಿದ್ದೀನಿ. ಆಮೇಲೆ ಎರಡು ಈರುಳ್ಳಿ ತೊಗೊಂಡಿದ್ದೀನಿ ನಾನು, ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಹೆಚ್ಕೊಂಡಿದ್ದೀನಿ. ಅಂದರೆ ಒಂದು ಮೀಡಿಯಮ್ ಸೈಜ್ಗೆ ಹೆಚ್ಕೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ. ಅದನ್ನು ಆ್ಯಡ್ ಮಾಡಿ ಒಂದು ಟೂ ಮಿನಿಟ್ಸ್ ಫ್ರೈ ಮಾಡ್ಕೊತೀನಿ. ಈಗ ಇದ್ರ ಜೊತೆ ಎರಡು ಟೊಮೊಟೊನ ಹೆಚ್ಚಿಬಿಟ್ಟು ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಎರಡು ನಿಮಿಷ ಬೇಯಿಸ್ಕೊತೀನಿ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ, ಮತ್ತು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕಿದ್ದೀನಿ. ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಇದು ನೀಟಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಕ್ಯಾಪ್ಸಿಕಮ್ಮು ಒಂದು ನಾಲ್ಕರಿಂದ ಐದು ಕ್ಯಾಪ್ಸಿಕಮ್ ತೊಗೊಂಡು ಹೆಚ್ಕೊಂಡಿದ್ದೀನಿ ನಾನು. ಸೊ ಅದನ್ನು ದಪ್ಪ ದಪ್ಪನೇ ಹೆಚ್ಚಿದ್ದೀನಿ, ಅದನ್ನು ಕೂಡ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ನೀವು ಅಂದರೆ ನಾನು ಇದನ್ನು ಫಿಲ್ ಮಾಡಿಬಿಟ್ಟು ಮಾಡ್ತಿಲ್ಲ, ಎಣ್ಣೆಗಾಯಿ ಹೆಚ್ಚಿಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಹೆಚ್ಚು ಮಾಡೋದ್ರಿಂದ ಎಣ್ಣೆ ಸ್ವಲ್ಪ ಕಮ್ಮಿ ಹಿಡಿಯುತ್ತೆ ಮತ್ತು ಟೇಸ್ಟ್ ಹಾಗೇ ಇರುತ್ತೆ. ಸೊ ಹಾಗಾಗಿ ಇವತ್ತು ಹೆಚ್ಚಿಬಿಟ್ಟು ನಾನು ಮಾಡ್ತಾ ಇರೋದು ಇದನ್ನು. ನೋಡಿ, ಕ್ಯಾಪ್ಸಿಕಮ್ನ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು three to four minutes mix ಮಾಡ್ಕೊಂಡು ಬೇಯಿಸ್ಕೊತೀನಿ. ಅಂದರೆ ಒಂದು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊತೀನಿ ಇದನ್ನು. ಆದರೆ ಫಸ್ಟ್ ನೀರು ಆ್ಯಡ್ ಮಾಡಿಲ್ಲ, ಜಸ್ಟ್ ಎಣ್ಣೆಲ್ಲೇ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದಾದಮೇಲೆ ಇದಕ್ಕೆ ನೋಡಿ, ಈಗ ಇದು ತಣ್ಣಗಾಗಿದೆ ಕಡಲೆ ಬೀಜ ಎಲ್ಲ ಹುರಿದಿಟ್ಟಿರೋದು. ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಟ ಸಾಂಬಾರು ಪುಡಿ ಆ್ಯಡ್ ಮಾಡ್ಕೊತಿದ್ದೀನಿ. ಮತ್ತು ಒಂದು ಎರಡು ಸ್ಪೂನಷ್ಟು ಖಾರದ ಪುಡಿನೂ ಹಾಕ್ತಿದ್ದೀನಿ. ನಿಮಗೆ ಖಾರ ನೋಡಿ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿ ಹಾಕೊಳ್ಳಿ. ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣು ಆ್ಯಡ್ ಮಾಡಿದ್ದೀನಿ. ಎರಡು ಟೊಮೊಟೊ ಸೇರಿಸಿರೋದ್ರಿಂದ ಸ್ವಲ್ಪ ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಆ್ಯಡ್ ಮಾಡಿದ್ದೀನಿ. ಮತ್ತೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಸ್ಪೂನಷ್ಟು ಬೆಲ್ಲನೂ ಆ್ಯಡ್ ಮಾಡಿ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊತೀನಿ ಇದನ್ನು. ಸೊ ಮಸಾಲೆ ರುಬ್ಬಿದ್ದಾಯಿತು. ಈಗ ನೋಡಿ, ನಾನು ಕಣಕ ನೆನೆಸಿಟ್ಟಿದ್ನಲ್ಲ ಅದನ್ನು ಅರ್ಧ ಗಂಟೆ ಆಯಿತು. ಸೊ ಆ ನೀರನ್ನ ಹಾಗೇ ಚೆಲ್ಬಿಡ್ತೀನಿ, ಅಂದರೆ ಮಿಕ್ಸ್ ಮಾಡ್ದಲ್ಲೇ ನೀರನ್ನ ಫುಲ್ ಚೆಲ್ಬಿಡ್ತೀನಿ. ಚೆಲ್ಬಿಟ್ಟು ಮತ್ತೆ ಇನ್ನೊಂದ್ಸತಿ ನೀಟಾಗಿ ಇದನ್ನು ಕಲಿಸ್ಕೊತೀನಿ. ಕಲಿಸ್ಕೊಂಡು ಅಂದರೆ ನಿಮಗೆ ಗಟ್ಟಿ ಅಥವಾ ತೆಳ್ಳ ಅನ್ನೋದು ಗೊತ್ತಾಗುತ್ತೆ. ಅಂದರೆ ಹೇಳಿದ್ನಲ್ಲ, ಚಪಾತಿ ಹಿಟ್ಟಿಗಿನ್ನ ಸಾಫ್ಟಾಗಿರ್ಬೇಕಿದು, ಆ ಅದು ಕಲಿಸ್ಕೋಬೇಕು ಇದನ್ನು. ಈಗ ಅದು ಒಬ್ಬಟ್ಟೆಲ್ಲ ಮಾಡೋಕೆ ನಾವು ಕಲ್ಸ್ಕೊತೀವಲ್ಲ ಅದೇ ಅದ. ಇದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನೀಟಾಗಿ ಮಿದ್ಕೊತಿದ್ದೀನಿ. ಇದನ್ನು ಮಿದ್ಕೊಂಡು ಮತ್ತೆ ನೆನೆಸಿಡ್ತೀನಿ. ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ನೆನೆಯುತ್ತೆ ಇದು, ಎಣ್ಣೆನಲ್ಲಿ ಕೂಡ ನೆನೆಯುತ್ತೆ. ನೀರೆಲ್ಲ ಚೆನ್ನಾಗಿ ನೆಂದಿದೆ, ಪ್ಲಸ್ ಎಣ್ಣೆನೂ ಹಾಕಿ ಈಗ ನೆನೆಯೋಕೆ ಇಡ್ತೀನಿ. ಇದು ಸೈಡಲ್ಲಿ ಇಟ್ಕೊಳ್ಳೋಣ. ನೋಡಿ, ಈಗ ಕ್ಯಾಪ್ಸಿಕಮ್ಮು ಆಲ್ಮೋಸ್ಟು ಅಂದರೆ ಒಂದು ತ್ರೀ ಮಿನಿಟ್ಸಿಂದ ನೀಟಾಗಿ ಫ್ರೈ ಆಗ್ತಿದೆ ಇದು. ಈಗ ಇದಕ್ಕೆ ಮಸಾಲೆ ಆ್ಯಡ್ ಮಾಡ್ಕೊಳ್ಳೋಣ. ಮಸಾಲೆ ರುಬ್ಬಿಟ್ಟಿದ್ನಲ್ಲ, ಸೊ ಮಸಾಲೆನ ಆ್ಯಡ್ ಮಾಡ್ತೀನಿ. ಆ್ಯಡ್ ಮಾಡಿಬಿಟ್ಟು ಇದಕ್ಕೆ ನೀರು ಕೂಡ ಆ್ಯಡ್ ಮಾಡ್ಕೊತೀನಿ. ಒಂದು ಒಂದೂವರೆ ಕಪ್ಪಷ್ಟು ನೀರು ಕೂಡ ಸೇರಿಸ್ಕೊಂಡು ಇದನ್ನು ಬೇಯಿಸ್ಕೊಳ್ಳೋಣ. ಇದು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಫೋರ್ ಟು ಫೈವ್ ಮಿನಿಟ್ಸ್ ಇದನ್ನ ಒಂದು ಮೀಡಿಯಮ್ ಫ್ಲೇಮಲ್ಲಿ ಬೇಯಕ್ಕೆ ಇಟ್ಬಿಡ್ತೀನಿ. ಅಂದರೆ ತುಂಬ ಏನು ಅಂದರೆ ಮೆತ್ತಗಾಗಬೇಕು ಅಂತ ಏನಿಲ್ಲ, ಕ್ಯಾಪ್ಸಿಕಮ್ಮು ಸ್ವಲ್ಪ ಕ್ರಂಚಿನೆಸ್ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲೇ ಬೇಯಕ್ಕೆ ಇಡ್ತಿದ್ದೀನಿ. ನೋಡಿ, ಈಗ ಬಿಳಿ ಹೋಳಿಗೆಗೆ ನಾನು ಮಾವಿನ ಸೀಕರಣೆ ಮಾಡ್ತೀನಿ ಅಂತ ಹೇಳಿದೆ. ಸೊ ಸೀಕರಣೆಗೆ ಒಂದು ರಫಾಗಿ ಹೆಂಗೆ ಬೇಕಂಗೆ ದಪ್ಪ ದಪ್ಪ ಆದಾಗೆ ಮಾವನ್ನ ಹೆಚ್ಕೊತೀನಿ. ನಾನು ಸಿಪ್ಪೆ ಎಲ್ಲ ತೆಗಿತಿಲ್ಲ, ಜಸ್ಟ್ ಹೆಚ್ಕೊತಿದ್ದೀನಿ. ಹೆಚ್ಚಿಬಿಟ್ಟು ನೋಡಿ ಈ ಥರ ಗ್ರೇಟರ್ ಇರುತ್ತಲ್ಲ ಕೊಬ್ಬರಿ ತುರಿಯೋದು, ಅದರಲ್ಲಿ ದಪ್ಪ ದಪ್ಪ ಹೋಲ್ ಇರುತ್ತಲ್ಲ, ಆ ಹೋಲಲ್ಲಿ ಇದನ್ನು ನೀಟಾಗಿ ತುರ್ಕೊಂಡ್ಬಿಡ್ತೀನಿ. ಅಂದರೆ ಸಿಪ್ಪೆ ಜೊತೆನೆ ಅಂದರೆ ಹಿಂಗೆ ಉಲ್ಟಾ ಮಾಡಿಬಿಟ್ಟು ತುರಿದ್ರೆ ಅಂದರೆ ಈಸಿ ಆಗುತ್ತೆ ಇದು ಮಾಡೋದು. ನೀನು ಸಿಪ್ಪೆ ತೆಗೆದುಬಿಟ್ಟು ಆಮೇಲೆ ಇದನ್ನು ಗ್ರೈಂಡ್ ಮಾಡಿ ಅದೆಲ್ಲ ಇರಲ್ಲ. ಜಸ್ಟ್ ಗ್ರೈಂಡ್ ಮಾಡೋದ್ರಿಂದ ಯೂನಿಫಾರ್ಮ್ ಅಂದರೆ ಈ ಥರ ಹಿಂಗೆ ಗ್ರೇಟ್ ಮಾಡೋದ್ರಿಂದ ಯೂನಿಫಾರ್ಮ್ ಆಗಿ ಎಲ್ಲ ನೀಟಾಗಿ ಬಂದ್ಬಿಡುತ್ತೆ. ಮತ್ತು ತುಂಬ ನುಣ್ಣಗೂ ಆಗಿರಲ್ಲ ಇದು. ಸೊ ಇದು ಈಸಿ ಮೆಥಡ್ ಆಫ್ ಡೂಯಿಂಗ್ ಸಿಕರ್ಣೆ ಅಂತ ಬಿಟ್ಟು ನಾನು ಈ ಥರ ಹೇಳ್ತಿದ್ದೀನಿ ನಿಮಗೆ. ನಿಮ್ಗೆ ಇದು ಸರಿ ಹೋಗಿಲ್ಲ ಅಂದರೆ ಬೇಕಾದ್ರೆ ಗ್ರೈಂಡ್ ಕೂಡ ಮಾಡ್ಕೋಬೋದು. ನೋಡಿ, ಇದನ್ನು ನೀಟಾಗಿ ಗ್ರೇಟ್ ಮಾ ಇದು ಗ್ರೇಟ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಸಕ್ಕರೆ ಹಾಕಿದ್ದೀನಿ. ನಿಮ್ಗೆ ಅಂದರೆ ಮಾವಿನ ಹಣ್ಣು ಎಷ್ಟು ಸ್ವೀಟ್ನೆಸ್ ಇರುತ್ತೆ ನೋಡಿ, ಅದಕ್ಕೆ ನಿಮ್ಗೆ ಹೇಗೆ ಬೇಕೋ ಅದು ಆಗ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಹಾಲು ಅಷ್ಟೇ, ಹಾಲು ನಿಮ್ಗೆ ಆಪ್ಷನಲ್ ಬೇಕಂದರೆ ಹಾಕೊಳ್ಳಿ, ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಒಂದು ಕಾಲು ಕಪ್ಪಷ್ಟು ನಾಲ್ಕು ಮಾವಿನ ಹಣ್ಣಿಗೆ ನಾನು ಕಾಲು ಕಪ್ಪಷ್ಟು ಹಾಲು ಹಾಕಿದ್ದೀನಿ. ಮತ್ತು ಸ್ವಲ್ಪ ಏಲಕ್ಕಿ ಪೌಡ್ರ್ ಮಾಡಿ ಹಾಕಿದ್ದೀನಿ. ಅದನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಸೈಡಲ್ಲಿಟ್ಟರೆ ನಿಮಗೆ ಮಾವಿನ ಹಣ್ಣಿನ ಸೀಕರಣೆ ರೆಡಿ ಇದೆ. ನೋಡಿ, ಇದು ಆಲ್ಮೋಸ್ಟ್ ಬೆಂದಿದೆ, ಚೆನ್ನಾಗೇ ಬೆಂದಿದೆ. ಈಗ ನೋಡಿ, ಹಿಂಗೆ ಅಂದರೆ ಕ್ಯಾಪ್ಸಿಕಮ್ಮು ನೀಟಾಗಿ ಕಾಣಿಸ್ತಾ ಇದೆ. ಅದು ತುಂಬ ನುಣ್ಣಗೆ ಬೆಂದಿಲ್ಲ ಅಂತ ಹೇಳ್ತಿರೋದು ನಾನು. ತುಂಬ ನುಣ್ಣಗೆ ಬೆಂದರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಇಷ್ಟು ಬೆಂದರೆ ಸಾಕು. ಇದಕ್ಕೆ ಉಪ್ಪು ಅವಾಗ ಒಂದು ಸ್ಪೂನ್ ಹಾಕಿದ್ದೆ. ಸೊ ಈಗ ಇನ್ನೊಂದು ಸ್ವಲ್ಪ ಅಂದರೆ ಇನ್ನೊಂದು ಸ್ಪೂನ್ ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಸ್ಟವ್ನ ಆಫ್ ಮಾಡ್ತೀನಿ. ಸೊ ಎಣ್ಣೆಗಾಯಿ ರೆಡಿ ಇದೆ. ನೋಡಿ, ಈಗ ಅಕ್ಕಿ ಇದು ಮುದ್ದೆ ಮಾಡ್ಕೊಂಡಿದ್ನಲ್ಲ ಅದು ಕೂಡ ಅಂದರೆ ತಣ್ಣಗಾಗಿದೆ, ಅಂದರೆ ತುಂಬ ಬಿಸಿ ಇಲ್ಲ, ಸ್ವಲ್ಪ ಬೆಚ್ಚಗಿದೆ ಅಷ್ಟೇ. ಬಟ್ ಉಂಡೆ ಕಟ್ಕೋಬೋದು ಇದು ಕೈಲಿ, ಆ ಥರ ಇದೆ. ಇದನ್ನು ಮತ್ತೆ ಇನ್ನೊಂದು ಸತಿ ಲಾಸ್ಟಲ್ಲಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಸ್ವಲ್ಪ ಅಂದರೆ ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಉಂಡೆ ಮಾಡಿಕೊಂಡ್ರೆ ಕೈಗೆ ಅಂಟಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನಾನು ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಮಾಡ್ಕೊಳ್ಳಿ. ನನಗೆ ಸ್ವಲ್ಪ ಫಿಲ್ಲಿಂಗ್ ಜಾಸ್ತಿ ಬೇಕು, ಹಾಗಾಗಿ ಸ್ವಲ್ಪ ದಪ್ಪ ದಪ್ಪನೇ ಮಾಡ್ಕೊತೀನಿ ಉಂಡೆ. ನೀವು ಅಂದರೆ ಒಬ್ಬಟ್ಟೆಲ್ಲ ನೀವು ಹೇಗೆ ಮಾಡ್ಕೊತೀರ ಆ ಥರ ಮಾಡ್ಕೊಳ್ಳಿ. ಬಟ್ ಇದು ಮುದ್ದೆ ಚೆನ್ನಾಗಿ ಬೆಂದಿದ್ರೆ ಮತ್ತು ಕಣಕ ಚೆನ್ನಾಗಿ ನೆಂದುಬಿಟ್ರೆ ನಿಮ್ಗೆ ಎಷ್ಟು ತೆಳ್ಳಗೆ ಹೆಂಗೆ ಕಟ್ ತಟ್ಟಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ಉಂಡೆ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ಸತಿ ಅಂದರೆ ಮತ್ತೆ ಅದನ್ನು ಲಿಡ್ ಕ್ಲೋಸ್ ಮಾಡಿ ಇಟ್ಬಿಟ್ರೆ ಮತ್ತೆ ಒಣಗಲ್ಲ ಇದು. ಸೊ ಹಾಗಾಗಿ ಇದನ್ನು ಉಂಡೆ ಮಾಡಿ ಫಸ್ಟ್ ಇಟ್ಕೊಂಡ್ಬಿಡ್ತೀನಿ ಎಲ್ಲದನ್ನು. ಈಗ ಒಂದು ರೊಟ್ಟಿ ಶೀಟ್ ತೊಗೊಂಡ್ಬಿಟ್ಟು ಆ ರೊಟ್ಟಿ ಶೀಟ್ಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊತೀನಿ. ಮತ್ತು ಕೈಗೂ ಎಣ್ಣೆ ಹಚ್ಕೊಂಡ್ಬಿಟ್ಟು ಕಣಕ ಇರುತ್ತಲ್ಲ, ಕಣಕನ ತುಂಬ ಸ್ವಲ್ಪ ತೊಗೊತೀನಿ. ಕಣಕ ಇದಕ್ಕೆ ತುಂಬ ಕಮ್ಮಿ ಹಿಡಿಯುತ್ತಿದು, ಅಂದರೆ ತುಂಬ ಅಕ್ಕಿ ಹಿಟ್ಟೆ ಚೆನ್ನಾಗಿ ಸ್ಪ್ರೆಡ್ ಆಗೋದ್ರಿಂದ ಸೊ ಕಣಕ ಏನು ತುಂಬ ಬೇಕಾಗಲ್ಲ. ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ತೊಗೊಂಡಿದ್ದೀನಿ ಕಣಕನ. ತೊಗೊಂಡ್ಬಿಟ್ಟು ಅದನ್ನು ನೀಟಾಗಿ ಕೈ ಮೇಲೆ ಸ್ಪ್ರೆಡ್ ಮಾಡಿಕೊಂಡು ಅಕ್ಕಿ ಹಿಟ್ಟನ್ನ ಅದ್ರೊಳಗೆ ತುಂಬಿಟ್ಟು ನೀಟಾಗಿ ಎಲ್ಲ ಸುತ್ತನೂ ನೀಟಾಗಿ ಕವರ್ ಮಾಡ್ಕೊಂಡ್ಬಿಡ್ತೀನಿ. ಕವರ್ ಮಾಡಿಕೊಂಡು ಇದನ್ನು ಒಬ್ಬಟ್ಟು ಹೇಗೆ ಮಾಡ್ತೀವಿ ಅದೇ ಥರನೇ ಇದನ್ನು ಮಾಡೋದು. ಬಟ್ ಒಬ್ಬಟ್ಟಿಗಿನ್ನ ತುಂಬ ಈಸಿಯಾಗಿ ಬರುತ್ತೆ ಇದು. ಒಬ್ಬಟ್ಟಾದರೂ ಅಟ್ಲೀಸ್ಟ್ ಕಿತ್ತೋಗುತ್ತೆ, ಬೇಳೆದು ಅಂಟುತ್ತೆ ಹಂಗೆ. ಇದು ಇದು ಆ ಥರ ಇರಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಜಸ್ಟ್ ಹಿಂಗೆ ಸ್ಪ್ರೆಡ್ ಮಾಡಿಕೊಂಡು ಕೈಯಲ್ಲೇ ತಟ್ಬೋದು. ಕೈಯಲ್ಲಿ ತಟ್ಟೋಕೆ ತುಂಬ ಈಸಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಅಕಸ್ಮಾತ್ ನಿಮ್ಮ ಕೈಯಲ್ಲಿ ಅಂದರೆ ಕಷ್ಟ ಆಗ್ತಿದೆ, ಬರ್ತಿಲ್ಲ ಅಂತಂದರೆ ಇದರಲ್ಲಿ ಚಪಾತಿ ಅರಿಯೋ ಇದರಲ್ಲೂ ಕೂಡ ಹರ್ಕೋಬೋದು, ಅದನ್ನು ತುಂಬಾ ಚೆನ್ನಾಗಿ ಬರುತ್ತೆ.
ನೋಡಿ, ಇದೆಷ್ಟು ನೀಟಾಗಿ ನೀವು ಹೆಂಗೆ ಎಷ್ಟು ಬೇಕಾದ್ರೂ ಸ್ಪ್ರೆಡ್ ಮಾಡಿ, ಮುದ್ದೆ ಒಂದು ಚೆನ್ನಾಗಿ ಬೆಂದಿದ್ರೆ ಕಣಕ ನಿಂತಿರೋ ಮಾತ್ರ ತುಂಬ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ. ಸೊ ನೋಡಿ, ಇಲ್ಲಿ ಹೆಂಚು ಕಾಯಕ್ಕಿಟ್ಟಿದ್ದೆ. ಸೊ ಹೆಂಚು ಕಾದ್ಮೇಲೆ ಇದನ್ನು ಹೆಂಚು ಮೇಲೆ ಹಾಕೊಂಡ್ಬಿಟ್ಟು ಎರಡೂ ಕಡೆನೂ ನೀಟಾಗಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಬೇಯಿಸ್ಕೊತೀನಿ. ಅಂದರೆ ತುಂಬ ಎಣ್ಣೆ ಏನು ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಅಂದರೆ ಒಬ್ಬಟ್ಟು ನೀವು ಹೇಗೆ ಮಾಡ್ತೀರೋ ಹಾಗೇನೇ ಇದು. ಅದಕ್ಕೆ ಇದನ್ನು ಬಿಳಿ ಹೋಳಿಗೆ ಅಂತ ಹೇಳೋದು. ಅಂದರೆ ಸಪ್ಪೆ ಇರುತ್ತೆ ಇದು, ಅಂದರೆ ಇದು ಪಲ್ಯದ ಜೊತೆನೂ ಚೆನ್ನಾಗಿರುತ್ತೆ, ಸೀಕರಣೆ ಸೀಕರಣೆ ಜೊತೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ಹೋಳಿಗೆ ಅಂತಲೇ ಹೇಳ್ತೀವಿ ನಾವು. ನೋಡಿ, ಇದು ಈ ಥರ ಬೇಕಾದರೆ ನೀವು ಅರಿಯೋದು ಕೂಡ ಹರ್ಕೋಬೋದು. ಅರಿಯೋಕ್ಕೂ ತುಂಬ ಈಸಿಯಾಗಿ ಬರುತ್ತೆ. ನೀವು ಫಿಲ್ಲಿಂಗ್ ಒಂದು ಚೆನ್ನಾಗಿ ಮಾಡ್ಕೊಂಬಿಟ್ರೆ ತುಂಬ ಚೆನ್ನಾಗಿ ತುಂಬ ಈಸಿಯಾಗಿ ಮಾಡ್ಕೋಬೋದು. ನೀವು ಈ ಥರನೇ ಮಾಡಿ ಟ್ರೈ ಮಾಡಿ, ಖಂಡಿತ ಇದು ಚೆನ್ನಾಗಿ ಬರುತ್ತೆ ಅಂತ ಹೇಳ್ತೀನಿ ನಾನು. ನೋಡಿ, ಬೇಯಿಸ್ಬೇಕಾದ್ರೂ ಅಷ್ಟೇ ಒಂದು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳೋಣ. ತುಂಬ ಅಂದರೆ ಹೈ ಫ್ಲೇಮ್ ಇದ್ದರೆ ಬೇಗ ಕೆಂಪಾಗ್ಬಿಡುತ್ತೆ. ಅಂದರೆ ಇದೇನು ಗೊತ್ತಾ, ಕಣಕ ಮಾತ್ರ ಬೆಂದರೆ ಸಾಕು. ಯಾಕೆಂದರೆ ಆಲ್ಮೋಸ್ಟು ಅಕ್ಕಿ ಹಿಟ್ಟು ಬೆಂದಿರುತ್ತೆ ಆಲ್ರೆಡಿ, ಫಸ್ಟೇ ನಾವು ಚೆನ್ನಾಗಿ ಬೇಯಿಸ್ಕೊಂಡಿರ್ತೀವಿ. ಸೊ ಹಾಗಾಗಿ ತುಂಬ ಹೊತ್ತೇನು ಬೇಯಿಸೋದು ಬೇಕಿಲ್ಲ. ಜಸ್ಟ್ ಹಿಂಗೆ ಕೆಂಪಾಗೋರ್ಗು ಸ್ವಲ್ಪ ಲೈಟಾಗಿ ಇದಾಗಿದ ತಕ್ಷಣ ತಿರುಗಿಸಿ ಹಾಕ್ಕೊಂಡು ಎತ್ತಿಟ್ಕೊಂಡ್ರೆ ಸಾಕು. ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಟ್ರೈ ಮಾಡ್ದಲೇ ಇರೋರು ಖಂಡಿತ ಈ ಮೆಥಡಲ್ಲಿ ಮಾಡಿದ್ರೆ ನೀವು ಈಸಿಯಾಗಿ ಬಿಳಿ ಹೋಳಿಗೆನ ಮಾಡ್ಕೋಬೋದು. ನೋಡಿ, ಇವತ್ತು ನಮ್ಮ ಮನೇಲಿ ಬಿಳಿ ಹೋಳಿಗೆ, ಮಾವಿನ ಹಣ್ಣಿನ ಸೀಕರಣೆ ಮತ್ತು ಕ್ಯಾಪ್ಸಿಕಮ್ ಎಣ್ಣೆಗಾಯಿ ರೆಡಿ ಇದೆ. ಅಂದರೆ ಇದು ತುಂಬ ಡೆಲಿಷಿಯಸ್. ಅಂದರೆ ಸ್ವೀಟ್ ಒಬ್ಬಟ್ಟು ಯಾವ ಲೆಕ್ಕದಲ್ಲಿ ತಿಂತೀವೋ ಅದೇ ಲೆಕ್ಕದಲ್ಲಿ ನಾವು ಬಿಳಿ ಹೋಳಿಗೆ ಕೂಡ ತಿಂತೀವಿ. ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. ರೆಸಿಪಿ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ. Thanks for watching this video. Take care. Bye.